ಭಾನುವಾರ ಕಬ್ಬಾಳಮ್ಮ ದೇವ್ರ ಫಂಕ್ಷನ್ ಇದೆ. ಇಲ್ಲಿ ಮರಿಗಳೆಲ್ಲ ತುಂಬ ಚೆನ್ನಾಗಿದೆ, ಮತ್ತೆ ಒಳ್ಳೆ ಕ್ವಾಲಿಟಿ ಮತ್ತು ಪ್ರೈಸನ್ನು ವರ್ತ್ ಇದೆ. ನಾಲ್ಕು ಮರಿ ತೊಗೊಂಡಿದ್ದೀವಿ.
ನಾವು every week five hundred to six hundred batch ಬರ್ತಾ ಇರುತ್ತೆ, ಯಾವುದು ಉಳಿಯಲ್ಲ, ಬರುತ್ತೆ ಹೋಗ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ ಸರ್. ಜಸ್ಟ್ ಐದಾರು ತಿಂಗಳು ಮರಿ ಇದು. ಹೆಂಗಿದೆ ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ ಇದು. ಇವೆಲ್ಲ ವಾತಗಳು, ಮೇಲ್ ಮರಿಗಳು. ಲೈವ್ ವೇಟ್ ಪರ್ ಕೆಜಿ ನಾನೂರ ಐವತ್ತು ರೂಪಾಯಿ ಸರ್. ಮೇಡಮ್ ಸಾಕು ಮರಿಗಳಿದ್ರೆ ಹೇಳಿ ಹೇಳಿ ಅಂತ. ಸೊ ಅವರೊಂದು ರಿಕ್ವೈರ್ಮೆಂಟ್ಗೋಸ್ಕರ ನಾವು ಪ್ಯೂರ್ ಪಂಜಾಬಿ ಬೀಟಲ್ ಮರಿಗಳನ್ನ ತರಿಸಿದೀವಿ. ಇನ್ ಎರಡು ವರ್ಷಕ್ಕೆ ಇವು ನೂರ ಮೂವತ್ತು ಕೆಜಿಗಿಂತ ಜಾಸ್ತಿ ಬರುತ್ತೆ. ಮಿಕ್ಸ್ ಬ್ರೀಡ್ಗಳಿದೆ. ಇದೆಲ್ಲ ತ್ರೀ ತರ್ಟಿ ರುಪೀಸ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ ಮರಿಗಳು. ಸಾಕು ಮರಿಗಳಿಗೆ ಫೋರ್ ಹಂಡ್ರೆಡ್ ಇಂದ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೆಲ್ತ್ ಕಂಡೀಷನ್ ಎಷ್ಟು ಚೆನ್ನಾಗಿದೆ ಮರಿಗಳಂತ ಇದು. ಸರ್ ನಮ್ಮ ಹತ್ರ ಒಂದು ಹದಿನೈದರಿಂದ ಇಪ್ಪತ್ತು ತಳಿ ಮೇಕೆಗಳು ಸಿಗುತ್ತೆ. ಶಿರೋಯಿ, ಗುಜರಿ, ಕೋಟಾ, ತೋತಾಪುರಿ, ಸೋಜತ್ತು, ಮತ್ತೆ ಬಾರ್ಬರಿ ಗೋಟ್ಸು, ಬನ್ನೂರ್ ಕುರಿ ಮರಿಗಳು, ಮತ್ತೆ ಉಸ್ಮಾನಾಬಾದಿ ಸಾಕಕ್ಕೆ, ಮತ್ತೆ ಮೇನ್ಲಿ ಏನು ಕಸ್ಟಮರ್ ರಿಕ್ವೈರ್ಮೆಂಟ್ ತುಂಬಾ ಕಾಲ್ಸ್ ಬರ್ತಾ ಅಂತದ್ದು ಬೀಟಲ್ ತಳಿ. ನನಗೆ ಅವ್ರಿಗೆ ಯಾವ್ಯಾವ ಥರ ಕ್ವಾಲಿಟಿ ಬೇಕು, ಯಾವ್ಯಾವ ಥರ ಏಜ್ ಬೇಕು, ಆ ತಕ್ಕಂತೆ ನಾವು ಪ್ರೈಸ್ ರೇಂಜ್ ಇಟ್ಟಿದ್ದೀವಿ ಸರ್. ನಮ್ಮ ಹತ್ರ ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಸರ್. ಕಸ್ಟಮರ್ ಬರಬೇಕು, ಅವ್ರಿಗೆ ಯಾವ್ದು ಕಣ್ಣು ಗೊಪ್ಪಿದ ಮರಿನ ತಗೋಬೇಕು, ತಗೊಂಡೋಗ್ಬೇಕು ಸರ್. ಸೂಪರ್ ಕ್ವಾಲಿಟಿ ಹೆಲ್ದಿ ಮರಿಗಳನ್ನೇ ಕೊಡೋದು, ವ್ಯಾಕ್ಸಿನ್ ಆಗಿರುವಂತ ಮರಿಗಳು. ಮೇವನ್ನೆಲ್ಲ ನಮ್ಮ ಫಾರ್ಮಲ್ಲೇ ಬೆಳೆಯೋದು. ಒಂದು ಹತ್ತು ಎಕರೆ ಲ್ಯಾಂಡ್ ಇದೆ ನಮ್ದು. ಶೆಡ್ ಬಂದು ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ. ನಮ್ಮ ಮೀಟ್ ಬಡಿ ಶಾಪ್ ನಲ್ಲೇ ನಾವು ಪ್ರತಿ ಭಾನುವಾರ ಎವ್ರಿ ಸಂಡೇ ಗುಡ್ಡೆ ಮಾಂಸ ಅವೈಲೇಬಲ್ ಇರುತ್ತೆ. ಮತ್ತೆ just five ninety nine rupees, ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಗುಡ್ಡೆ ಮಾಂಸ. ಸರ್ ನಮಸ್ತೆ, ನನ್ನ ಹೆಸರು ಶಿಲ್ಪಾ ಅಂತೇಳಿ, Vistara goat and sheep traders ಅಂತೇಳಿ ನಮ್ಮ ಫಾರ್ಮ್ ಇರೋದು. ಇದು ಬಂದು ಮಾಗಡಿ ಮೇನ್ ರೋಡು, ತಾವರೆಕೆರೆ, ವರ್ತೂರ್ನಲ್ಲಿ ಇರೋದು ಸರ್.
ಏನಕ್ಕೆ ಮೇಡಮ್ ಈ ವಿಸ್ತಾರ ಗೋಟ್ ಫಾರ್ಮ್ನ ನೀವು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದು?
ಸರ್ ಇದು ಬಂದು ಟ್ರೇಡಿಂಗ್, ಇದು ಲೈಫ್ ಸ್ಟಾಕ್ ನಾವು ಸೇಲ್ ಮಾಡೋವಂಥದ್ದು. ಇಲ್ಲಿ ಬಂದು ಸಾಕೋದಕ್ಕೆ, ಕಟಿಂಗ್ಗೆ, ಬ್ರೀಡಿಂಗ್ಗೆ, ಎಲ್ಲ ಥರ ಪರ್ಪಸ್ಗೂ ನಮ್ಮ ಹತ್ರ any time three sixty five days ಮರಿಗಳ availability ಇರುತ್ತೆ. ಮತ್ತು ಯಾವುದೇ ರೀತಿ ಬೀಗ್ ರೂಟ್ ಆಗಿರ್ಬೋದು, ದೇವ್ರ ಕಾರ್ಯಗಳು, ಲೈಕ್ ಎಲ್ಲ ಥರ ಫಂಕ್ಷನ್ಗೂ ಎಲ್ಲ ಥರ ತಳಿಗಳು ಅವೈಲಬಿಲಿಟಿ ಇರುತ್ತೆ ನಮ್ಮ ಹತ್ರ. ಮತ್ತು ಎವ್ರಿ ವೀಕು ಹೊಸ ಹೊಸ ಬ್ಯಾಚ್ಗಳು ಬರ್ತಾನೆ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಸೇಲ್ ಆಗ್ತಾ ಇರುತ್ತೆ.
ಇಲ್ಲಿ ಯಾವ ಮರಿ ಮೇಡಮ್ ಇರೋದು ಇಲ್ಲಿ?
ಎಲ್ಲ ಮಿಕ್ಸ್ ಬ್ರೀಡ್ಗಳಿದೆ. ಇದೆಲ್ಲ ತ್ರೀ ತರ್ಟಿ ರುಪೀಸ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಮರಿಗಳು. ನಮ್ಮ ಹತ್ರ ತ್ರೀ ತರ್ಟಿಯಿಂದ ಅಪ್ ಟು ಸಿಕ್ಸ್ ಹಂಡ್ರೆಡ್ವರೆಗೂ ಎಲ್ಲ ಥರ ತಳಿಗಳು, ಎಲ್ಲ ಥರ ಪ್ರೈಸ್ ರೇಂಜಲ್ಲಿ ಏಜ್ ಮರಿಗಳು, ಎಲ್ಲ ಥರ ಮರಿಗಳು ಸಿಗುತ್ತೆ. ಎಲ್ಲ ಥರ ಪರ್ಪಸ್ಗೆ, ಲೈಕ್ ಕಟಿಂಗ್ ಪರ್ಪಸ್ಗೆ ತ್ರೀ ತರ್ಟಿಯಿಂದ ಇದೆ, ಸಾಕು ಮರಿಗಳಿಗೆ ಫೋರ್ ಹಂಡ್ರೆಡಿಂದ ಇದೆ. ಸೊ ಈ ಜನಕ್ಕೆ ಯಾವುದು ಬೇಕು ಎಲ್ಲ ಥರನೂ ನಾವು ಅವೈಲೇಬಲ್ ಇರುತ್ತೆ ಸರ್.
ಇದು ಎಷ್ಟೆಷ್ಟು ಅಲ್ಲಿಂದ ಮರಿಗಳು ಮೇಡಮ್ ಇವೆಲ್ಲ?
ಸರ್ ಇವೆಲ್ಲ ಆರಲ್ಲು ಎಂಟಲ್ ಮರಿಗಳು. ಇವು ಬಂದು ಸಾಕಕ್ಕೂ ಆಗುತ್ತೆ, ಕಟಿಂಗಿಗೂ ಆಗುತ್ತೆ, ಮತ್ತೆ ಈ ಪ್ರೆಗ್ನೆನ್ಸಿ ಮರಿಗಳು ಇದೆ. ಇದೆಲ್ಲ ಒಂದು ಇಪ್ಪತ್ತಾರಿಂದ ಮೂವತ್ತು ಕೆ ಜಿ ಗಂಟ ಇದೆ ಸರ್ ಇದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೆಲ್ತ್ ಕಂಡೀಷನ್ ಎಷ್ಟು ಚೆನ್ನಾಗಿದೆ ಮರಿಗಳಂತ ಇದು. ಇದು ಈ ಥರ ರೇಂಜಿಂದೆಲ್ಲ ಒಂದು ತ್ರೀ ತರ್ಟಿ ರುಪೀಸ್ಗೆಲ್ಲ ಅವೈಲೇಬಲ್ ಇದೆ ಸರ್ ನಮ್ಮ ಹತ್ರ. ಇನ್ನೂ ಒಂದು ಸೆವೆಂಟಿ ಸ್ಟಾಕ್ ಅವೈಲೇಬಲ್ ಇದೆ. ಸೊ ಒಂದು ರೀಸನಬಲಿ ಬಲ್ಕ್ ಕ್ವಾಂಟಿಟಿಯಲ್ಲಿ ಕೇಳಿದ್ರೆ ಒಂದು ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಸರ್.
ಈಗ ನಿಮ್ಮ ಹತ್ರ ಯಾವೆಲ್ಲ ಮರಿಗಳು ಸಿಗ್ತವೆ?
ಸರ್ ನಮ್ಮ ಹತ್ರ ಒಂದು ಹದಿನೈದರಿಂದ ಇಪ್ಪತ್ತು ತಳಿ ಮೇಕೆಗಳು ಸಿಗುತ್ತೆ. ಎಲ್ಲ ಥರ ಪರ್ಪಸ್ಗೂ ಎಲ್ಲ ಥರ ತಳಿಗಳು ಎನಿ ಟೈಮ್ ಅವೈಲಬಿಲಿಟಿ ಇರುತ್ತೆ. ಲೈಕ್ ಶಿರೋಯಿ, ಗುಜರಿ, ಕೋಟಾ, ತೋತಾಪುರಿ, ಸೋಜತ್ತು, ಮತ್ತು ಬಾರ್ಬರಿ ಗೋಟ್ಸು, ಬನ್ನೂರ್ ಕುರಿ ಮರಿಗಳು, ಮತ್ತು ಉಸ್ಮಾನಾಬಾದಿ ಸಾಕಕ್ಕೆ, ಮತ್ತು ಮೇಯ್ನ್ಲಿ ಏನು ಕಸ್ಟಮರ್ ರಿಕ್ವೈರ್ಮೆಂಟು ತುಂಬ ಕಾಲ್ಸ್ ಬರ್ತಾ ಅಂತದ್ದು ಬೀಟಲ್ ತಳಿ. ನನಗೆ ಕಿಡ್ಸ್ಗಳು ಅವೈಲೇಬಲ್ ಇದೆಯಾ ಮೇಡಮ್, ಸಾಕೋ ಮರಿಗಳ್ಸ್ ಇದೆಯಾ ಅಂತ ಎಲ್ಲ ತುಂಬ ಕಾಲ್ಸ್ ಬರ್ತಾ ಇದೆ. ಸೊ ಆ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರನೇ ನಾವು ಬೀತಲ್ ಮರಿಗಳನ್ನ ತರಿಸಿದ್ದೀವಿ. ಸೊ ಅದು ನಾಳೆಯಿಂದ ಸೇಲ್ ಸ್ಟಾರ್ಟ್ ಆಗುತ್ತೆ, ಸ್ಯಾಟರ್ಡೆಯಿಂದ.
ಅವು ಎಲ್ಲ ಬಂದು ನಾಲ್ಕು ತಿಂಗಳಿಂದ ಒಂದು ವರ್ಷದ ಒಳಗಡೆ ಮರಿಗಳು, ಬೀಟಲ್ ತಳಿಗಳು.
ಓಕೆ, ಅದೆಲ್ಲ ಏನು ರೇಟ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಸರ್ ಈಗ ನಮ್ಮ ಹತ್ರ ಪ್ರೈಸ್ ರೇಂಜ್ ಬಂದರೆ ತ್ರೀ ತರ್ಟಿಯಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ಇದೆ. ಬೀಟಲ್ ಬಂದು females five hundred rupees live weight per K G, male six hundred. Others ಬಂದರೆ ಫೋರ್ ಹಂಡ್ರೆಡು ಸಾಕೋವಿದೆ ಮರಿಗಳು, ಫೀಮೇಲ್ ಮರಿಗಳು. ಫೋರ್ ಫಿಫ್ಟಿ ವಾತಾಗಳು ಸಿಗುತ್ತೆ ಸರ್. ಅವ್ರಿಗೆ ಯಾವ್ಯಾವ ಥರ ಕ್ವಾಲಿಟಿ ಬೇಕು, ಯಾವ್ಯಾವ ಥರ ಏಜ್ ಬೇಕು, ಆ ರೇ ಆ ತಕ್ಕಂತೆ ನಾವು ಪ್ರೈಸ್ ರೇಂಜ್ ಇದು ಇಟ್ಟಿದ್ದೀವಿ ಸರ್.
ಟ್ರಾನ್ಸ್ಪೋರ್ಟೇಷನ್ ಅದು ಯಾವ ರೀತಿ?
ಸರ್ ಇದು ಒಂದು ಮೇಯ್ನು. ನಮ್ಮ ಹತ್ರ ಟ್ರಾನ್ಸ್ಪೋರ್ಟೇಷನ್ ಇಲ್ಲ ಸರ್. ಕಸ್ಟಮರ್ ಬರಬೇಕು, ಅವ್ರಿಗೆ ಯಾವ್ದು ಕಣ್ಣಿಗೆ ಒಪ್ಪಿದ ಮರಿನ ತಗೋಬೇಕು, ತೊಗೊಂಡೋಗ್ಬೇಕು ಸರ್. ಅಂದರೆ ಆ ಥರ ಸಾವಿರಾರು ಜನ ಬರ್ತಾ ಇರ್ತಾರೆ. ಸೊ ಅದಕ್ಕೊಂದು ಟ್ರಾನ್ಸ್ಪೋರ್ಟೇಷನ್ ಅವೈಲಬಿಲಿಟಿ ಇರಲ್ಲ.
ಓಕೆ, ಇಲ್ಲೇ ಬಂದು ನೋಡ್ಕೊಂಡು ತೊಗೊಂಡೋಗೋದು ಒಳ್ಳೇದೇ? ಯಾವ ರೀತಿ ಮಾಡಿದ್ರೆ ಒಳ್ಳೇದು?
ಹೌದು, ಇಲ್ಲೇ ಬಂದು ಅವ್ರಿಗೆ ಬೇಕಾಗಿರೋದು, ಕಣ್ಣಿಗೆ ಬೇಕಾಗಿರೋದು ಮರಿನ ಹಾರಿಸ್ಕೊಂಡು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಕೊಂಡು ತೊಗೊಂಡು. ನಾವೆಲ್ಲ ಹೆಲ್ ಸೂಪರ್ ಕ್ವಾಲಿಟಿ ಹೆಲ್ದಿ ಮರಿಗಳನ್ನೇ ಕೊಡೋದು, ವ್ಯಾಕ್ಸಿನ್ ಆಗಿರೋಂಥ ಮರಿಗಳು.
ಈಗ ನಿಮ್ಮ ಹತ್ರ ಇರೋ ಅಂಥ ಮರಿಗಳಿಗೆ ಏನೆಲ್ಲ ಫುಡ್ ಹಾಕಿ ನೀವು ಸಾಕಾಣಿಕೆ ಮಾಡ್ತಿದ್ದೀರಾ?
ಹೌದು ಸರ್, ನಮ್ಮ ಫಾರ್ಮಲ್ಲಿರೋ ಮರಿಗಳಿಗೆ ಬೇಕಾಗಿರೋ ಮೇವನ್ನೆಲ್ಲ ನಮ್ಮ ಫಾರ್ಮಲ್ಲೇ ಬೆಳೆಯೋದು ನಾವು. ಸೊ ಅರೌಂಡ್ ಒಂದು ಹತ್ತು ಎಕರೆ ಲ್ಯಾಂಡ್ ಇದೆ ನಮ್ಮದು. ಶೆಡ್ ಬಂದು ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ. ಸೊ ನಮ್ಮ ಮೇಕೆಗಳಿಗೆ ಬೇಕಾಗಿರೋ ಮೇವನ್ನೆಲ್ಲ ನಮ್ಮ ವಿತ್ ಅಗ್ರಿಕಲ್ಚರಲ್ಲಿ ಮಾಡೋದು. ಹಸಿ ಹುಲ್ಲಾಗಿರ್ಬೋದು, ವಿತ್ ಡ್ರೈ ಫುಡ್ ಆಗಿರ್ಬೋದು. ಬರೀ ಹಸುಲ್ಲೇ ಕೊಡ್ಬೇಕಂತೇನಿಲ್ಲ, ಡ್ರೈ ಕ ತೊಗರಿ ಒಟ್ಟು, ಕಡಲೆ ಒಟ್ಟು, ಈ ಥರ ಡ್ರೈ ಫುಡ್ಡು ಕೊಡಬೇಕು, ಜೊತೆಗೆ ಹಸಿ ಹುಲ್ಲು ಕೊಡಬೇಕು ಸರ್.
ಈಗ ಚಿಕ್ಕದಾಗಿ ಏನೋ ಒಂದು ಫಾರ್ಮ್ ಶುರು ಮಾಡ್ತೀನಿ ಅಂತ ಅನ್ನೋರಿಗೆ ಯಾವ ರೇಂಜಿಂದ ಶುರು ಮಾಡಿದ್ರೆ ಅಥವಾ ಎಷ್ಟು ಹೆಣ್ಮರಿಗೆ ಒಂದು ಗಂಡು ಮರಿ ಅಂತ ಶುರು ಮಾಡಿದ್ರೆ ಅವ್ರ ಒಂದು ಫಾರ್ಮ್ ಸಕ್ಸಸ್ ಆಗುತ್ತೆ?
ಹೌದು ಸರ್, ಈಗ ಚಿಕ್ಕದಾಗಿ ಈಗ ಸ್ಟಾರ್ಟ್ ಮಾಡ್ತಾ ಇರೋಂಥವ್ರು ಒಂದು ಇಪ್ಪತ್ತು ಮರಿಗಳಿಂದ ಸ್ಟಾರ್ಟ್ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಮತ್ತು ಈಗ ತು ಸುಮಾರು ಜನ ಕೇಳ್ತಾರೆ ಎಳೆ ಮರಿಗಳು ಕೊಡಿ, ಎಳೆ ಅಂಥವನ್ನ ಕೊಡೋಕ್ಕಾಗಲ್ಲ ಸರ್. ಈಗ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ, ಎಂಟು ಕೆ ಜಿ ಮರಿಗಳನ್ನ ಕೇಳ್ತಾರೆ. ಸೊ ಅದು ತೊಗೊಂಡೋದ್ರೆ ಅವ್ರಿಗೂ ಅಷ್ಟು ಒಳ್ಳೇದಲ್ಲ. ಯಾಕಂದರೆ ಹತ್ತು ಚೆನ್ನಾಗಿ ಹಾಲು ಕುಡಿದು ಒಳ್ಳೆ ಮೇವು ತಿನ್ನೋ ರೇಂಜಲ್ಲಿ ಇರಬೇಕು ಮರಿಗಳು. ಆ ಮರಿಗಳು ತೊಗೊಂಡೋದ್ರೆ ಅವ್ರಿಗೂ ಸಾಕ್ಲಿಕ್ಕೂ ಉತ್ತಮ. ನಾವು ಹಾಲು ಕುಡಿತಾ ಇರೋ ಮೇಕೆಗಳನ್ನ ಕೊಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಅವು ತಡೆಯೋ ಕೆಪಾಸಿಟಿ ಇರಲ್ಲ. ಸಣ್ಣ ಮರಿಗಳು ಚೆನ್ನಾಗಿ ಹಾಲು ಕೊಟ್ಟು ಬಿಡ್ದು ಅವು ಮೇವು ತಿನ್ನೋ ರೇಂಜ್ಗಿರಬೇಕು
ಇವಾಗ ನಿಮ್ಮ ಹತ್ರ ವಾತ ಸೇಲ್ ಇದೆ ಅಂತ ಹೇಳಿದರೆ ಅದು ಯಾವ ರೇಂಜಿಂದ, ಅಂದರೆ ಯಾವ ವಯಸ್ಸಿಂದ ಶುರು ಆಗುತ್ತಿದೆ?
ಸರ್. ವಾತಗಳು ನಮ್ಮ ಹತ್ರಲ್ಲೆಲ್ಲ ಮಿಲ್ಕ್ ಟೀತು ಅಂದರೆ ಲೈಕ್ ನಾಲ್ಕೈದು ತಿಂಗಳು ಮರಿಗಳಿಂದ ಹಿಡಿದು ವರ್ಷದ ಒಳಗಡೆ ಮರಿಗಳು ಸಿಗುತ್ತೆ. ಮಿಲ್ಕ್ ಟೀತು ಎರಡಲ್ಲಿ ಮರಿಗಳು ಅವೈಲಬಿಲಿಟಿ ಇರುತ್ತೆ ಸರ್ ವಾತಗಳು. ಸರ್ ನೀವು ವಾತಗಳು ಯಾವುದೇ ತೊಗೊಳ್ಳಿ, four fifty rupees live weight per K G ಇರುತ್ತೆ. ಬೀತಲ್ ತಳಿ ಒಂದು ಬಿಟ್ಟು
ಹ್ಞೂ ಓಕೆ. ಇವಾಗ ಮೇಡಮ್ ಇದು ಮಟನ್ ಟೇಸ್ಟ್ ಎಲ್ಲ ಯಾವ ರೀತಿ ಇರುತ್ತೆ? ಮಾರ್ಕೆಟಲ್ಲಿ ಫೀಡ್ಬ್ಯಾಕ್ ಎಲ್ಲ ಯಾವ ರೀತಿ ಇದೆ?
ಸರ್. ಇದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್ ನಮಗೆ. ಅದರಲ್ಲೂ ಮಟನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಎಲ್ಲ ಬೈಲಲ್ಲಿ ಕಾಡಲ್ಲಿ ಮೇದಿರೋಂಥ ಮೇಕೆಗಳು, ಯು ಪಿ, ರಾಜಸ್ಥಾನು, ಪಂಜಾಬು ಈ ಥರ ಮೇಕೆಗಳು ಸರ್.
ಯಾವುದೇ ಒಂದು ಫಂಕ್ಷನ್ಗೆ ಬಲ್ಕಾಗಿ ಮಟನ್ ಬೇಕು ಅಂತಂದರೆ ನಿಮ್ಮ ಕಡೆಯಿಂದ ಸಿಗುತ್ತಾ?
ಹೌದು ಸರ್, ಈಗ ಕಸ್ಟಮರ್ಸ್ ಬಂದು ಇಲ್ಲಿನೇ ಬಂದು ಬೇಕಾದ್ರೆ ಮರಿಗಳನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ಯಾವ್ದು ಮರಿಗಳು ಬೇಕು ಅದು ಸೆಲೆಕ್ಟ್ ಮಾಡಿ ಬಿಟ್ಟೋದ್ರೆ ಸೊ ನಾವು ಅದನ್ನ ಕಟ್ ಮಾಡಿ ಕೂಡ ಕೊಡ್ತೀವಿ ಸರ್. ಅವ್ರು ಕೇಳಿದ ಮರಿ. ನಮ್ಮದೇ ಒಂದು ಬ್ರ್ಯಾಂಡ್ ಇದೆ, ಮೀಟ್ ಬಡಿ ಅಂತ ಹೇಳಿ ಮಟನ್ ಶಾಪ್ ಇದೆ. ಇದು ಬಂದು Seegehalli gate opposite B G S ತರಕಾರಿ ಮಾರ್ಕೆಟ್, ಮಾಗಡಿ ಮೈನ್ ರೋಡಲ್ಲಿ ಇರುವಂಥದ್ದು. ಸೊ ಅವ್ರಿಗೆ ಮತ್ತೆ ನಾವು ಇನ್ನು ಹೋಟೆಲ್ಗಳಿಗೆ ಎಲ್ಲ ಥರದ ಸಪ್ಲೈ ಮಾಡ್ತೀವಿ ಸರ್. ಬಲ್ಕ್ ಆರ್ಡರ್ಗಳು ತೊಗೊಳ್ತೀವಿ, ಹೋಟೆಲ್ ರೆಸ್ಟೋರೆಂಟ್ಗಳಿಗೆಲ್ಲ ಸಪ್ಲೈ ಒಂದು ರೀಸನಬಲ್ ಪ್ರೈಸಲ್ಲಿ ಸಪ್ಲೈ ಮಾಡ್ತೀವಿ ಸರ್.
ಮೇಡಮ್ ಈಗ ಗುಡ್ಡೆ ಮಾಂಸ ಅನ್ನೋದು ಊರ ಕಡೆ ತುಂಬ ಫೇಮಸ್ಸು.
ಹೌದು
ಈಗ ಬೆಂಗಳೂರು ಭಾಗಕ್ಕೂ ನೀವು ಆ ಥರ ಏನಾದ್ರು ಕೊಡ್ತಿದ್ದೀರಾ?
ಹೌದು ಸರ್, ನಮ್ಮ ಮೀಟ್ ಬಡಿ ಶಾಪ್ನಲ್ಲೇ ನಾವು ಪ್ರತಿ ಭಾನುವಾರ ಎವ್ರಿ ಸಂಡೇ ಗುಡ್ಡೆ ಮಾಂಸ ಅವೈಲೇಬಲ್ ಇರುತ್ತೆ. ಶಾಪ್ನಲ್ಲೂ ಬಂದು ತೊಗೊಂಡು ಹೋಗ್ಬೋದು. ಮತ್ತೆ ಮಿನಿಮಮ್ ಫೈವ್ ಕೆ ಜಿ ಮೇಲೆ ಆರ್ಡರ್ ಕೊಟ್ಟರೆ ನಾವೇ ಫ್ರೀ ಹೋಮ್ ಡೆಲಿವರಿ ಕೊಡ್ತೀವಿ. ಓನ್ಲಿ ಫಾರ್ ಬ್ಯಾಂಗ್ಳೂರ್ ಸರ್, ಇದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಮಾತ್ರ, ಎಂಟೈರ್ ಬ್ಯಾಂಗ್ಳೂರು. ಅದರ್ಸ್ ಊರುಗಳ ಕಡೆ ಎಲ್ಲ ಆಗಲ್ಲ sir. Entire Bangalore free home delivery ಕೊಡ್ತೀವಿ. ಮಿನಿಮಮ್ ಫೈವ್ ಕೆ ಜಿ ತೊಗೊಳ್ಬೇಕು ಅವರು. ಮತ್ತೆ just five ninety nine rupees, ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಗುಡ್ಡೆ ಮಾಂಸ.
ನಿಮ್ಮಲ್ಲಿ ಬಂಡೂರು ಮರಿನೂ ಸಿಗುತ್ತೆ. ಏನು ರೇಟಿಂದ ಶುರು ಆಗುತ್ತೆ ಮೇಡಮ್ ಇದು?
ಹೌದು ಸರ್. ಸರ್ ಇವೆಲ್ಲ ಬಂಡೂರ್ ಮರಿಗಳು, ಮೇಲು ಫಿಮೇಲ್ ಎಲ್ಲ ಇದೆ. ಇವು ಬಂದು ಮೂರು ತಿಂಗಳು ಐದು ತಿಂಗಳು ಮರಿಗಳು ಸರ್. ಇವು ಒಂದು ಆರು ಏಳು ಕೆ ಜಿ ಲೈವ್ ವೇಟಿಂದ ಹನ್ನೆರಡು ಕೆ ಜಿ ಲೈವ್ ವೇಟ್ವರೆಗೂ ಇದೆ. ಇನ್ನು ಪ್ರೈಸ್ ರೇಂಜ್ಗೆ ಬಂದರೆ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ಇದೆ ಸರ್. ಮರಿ ಸೆಲೆಕ್ಟ್ ಮಾಡಿದ್ರೆ ಪ್ರೈಸ್ ಹೇಳ್ತೀವಿ ಸರ್. ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಬಾರ್ಬರಿ ಮರಿಗಳು, ಫೀಮೇಲು ಮೇಲು ಎಲ್ಲಾನು ಸಿಗುತ್ತೆ. Just five hundred rupees live weight per K G. ಮತ್ತೆ ಇದರಲ್ಲಿ ಪ್ರೆಗ್ನೆನ್ಸಿ ಮರಿಗಳು ಇದೆ ಸರ್. ಸಾಕೋದಕ್ಕೆ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಮರಿಗಳು ಇವೆಲ್ಲ. ಮತ್ತೆ ಸಾಕೋದಕ್ಕೆ ತುಂಬಾ ಕೇಳ್ತಾ ಇದ್ರು ನಮ್ಮ ಕಸ್ಟಮರ್ಸ್ ಎಲ್ಲ. ಸೊ ಅವ್ರಿಗೋಸ್ಕರ ಇದು ಉಸ್ಮಾನಾಬಾದಿ ಫೀಮೇಲ್ ಗೋಟ್ನ ತರಿಸಿದ್ವಿ ನಾವು. ಇವೆಲ್ಲ ಒಂದು ಇಪ್ಪತ್ತೈದಿಂದ ಮೂವತ್ತು ಕೆಜಿ ಒಳಗಡೆ ಇರೋವಂಥದ್ದು. ಮತ್ತೆ ಸೆಕೆಂಡ್ ಪ್ರೆಗ್ನೆನ್ಸಿಗೆ ರೆಡಿ ಇಂಥ ಮರಿಗಳಿವು. ಇವು ಜಸ್ಟ್ ತ್ರೀ ಏಯ್ಟಿಯಿಂದ four hundred rupees live weight per K G ಇದೆ. ಸಾಕೋದಕ್ಕೆ ಮತ್ತೆ ಬ್ರೀಡಿಂಗ್ ಪರ್ಪಸ್ಗೆ ಸೂಪರ್ ಕ್ವಾಲಿಟಿ ಮರಿಗಳಿವೆಲ್ಲ. ಮತ್ತೆ ನಮ್ಮ ಕಸ್ಟಮರ್ಸ್ ಸಾಕೋ ಮರಿಗಳನ್ನ ತುಂಬಾ ಕಾಲ್ಸ್ ಬರ್ತಾ ಇತ್ತು ನನಗೆ, ಮೇಡಮ್ ಸಾಕೋ ಮರಿಗಳಿದ್ರೆ ಹೇಳಿ ಹೇಳಿ ಅಂತ. ಸೊ ಅವರೊಂದು ರಿಕ್ವೈರ್ಮೆಂಟ್ಗೋಸ್ಕರ ನಾವು ಪ್ಯೂರ್ ಪಂಜಾಬಿ ಬೀಟಲ್ ಮರಿಗಳನ್ನ ತರಿಸಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ, ಇವೆಲ್ಲ ನಾಲ್ಕೈದು ತಿಂಗಳು ಮರಿಗಳು, ವರ್ಷದ ಒಳಗಡೆ ಇರುವಂತ ಮರಿಗಳು. ಎಲ್ಲ ಒಂದು ಲೈವ್ ವೇಟ್ ಹದಿನೆಂಟು ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ. ಹದಿನೆಂಟು ಕೆ ಜಿಯಿಂದ ಇಪ್ಪತ್ತು ಕೆ ಜಿ ಅಪ್ ಟು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿವರೆಗೂ ಇದೆ. ಅಡಲ್ಟು ಇದೆ. ಇವೆಲ್ಲ ಕಿಡ್ಸ್, ಇವೆಲ್ಲ ಬೀತಲ್ ಕಿಡಿಗಳು. ಇವು ಸಾಕೋದಕ್ಕೆ ಬ್ರೀಡಿಂಗ್ ಪರ್ಪಸ್ಗೆ ತುಂಬಾ ಕ್ವಾಲಿಟಿ ಮರಿಗಳು. ಹೆವಿ ಡಿಮ್ಯಾಂಡ್ ಇದೆ ಬೀಟಲ್ಗೆ. ಈಗ ಸುತ್ತಮುತ್ತ ಸಾಮಾನ್ಯ ಸಿಗ್ತಾ ಇಲ್ಲ ಎಲ್ಲೂ ಬೀಟಲ್ಲು. ಮತ್ತೆ ಅಡಲ್ಟ್ಗಳು ಇದೆ, ಬ್ರೀಡರು ಅವೈಲೇಬಲ್ ಇರುತ್ತೆ ನಮ್ಮ ಹತ್ರ. ಇವು ಜಸ್ಟ್ ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ಇದೆ ಪ್ರೈಸ್ ರೇಂಜ್ ಬಂದು ಲೈವ್ ವೇಟ್ ಪರ್ ಕೆಜಿ. ಮತ್ತೆ ನೀವು ಇಲ್ಲಿ ಬೀಟಲ್ ಅಡಲ್ಟ್ ಮರಿಗಳು ಬಂದಿದೆ. ಇವೆಲ್ಲ ಎರಡಲ್ ಮರಿಗಳು, ನಾಲ್ಕಲ್ಲು ಬ್ರೀಡರ್ಗೆ, ಮತ್ತೆ ಮೇಲು ಫೀಮೇಲು ಎಲ್ಲ ಇದೆ. ಪ್ರೆಗ್ನೆನ್ಸಿ ಮರಿಗಳು ಇದೆ ಸರ್. ಇದರಲ್ಲಿ ಎಲ್ಲ ಲೈವ್ ವೇಟು ತೂಕದ ಲೆಕ್ಕದಲ್ಲೇ ಕೊಡೋದು ಸರ್. ಇವೆಲ್ಲ ಬ್ರೀಡಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿದೆ, ಸಾಕೋದಕ್ಕೆ ಬ್ರೀಡಿಂಗ್ಗೆ. ಬೀಟಲ್ ಹೆಂಗಿರುತ್ತೆ ಅಂದ್ರೆ ಒಳ್ಳೆ ವೈಟ್ ಐಸ್ ಮರಿ ಇದು, ಮತ್ತೆ ಈ ತರ ಕಿವಿ ಉದ್ದ ಇರ್ತವೆ, ಮತ್ತೆ ರೋಮನ್ ನೋಸು. ಇದು ನೋಡ್ಬೋದು ನೀವು ಶೇಪ್ ಹೆಂಗಿದೆ ಅಂತ ಹೇಳಿ. ಸೊ ಇದು ಒಳ್ಳೆ ಕ್ವಾಲಿಟಿ ಬ್ರೀಡರ್ ಇದು, ಮೇಲ್ ಗೋಟು. ಹಿಂಗೆ ಬೀಟಲಲ್ಲಿ ನಮ್ಮ ಹತ್ರ ಎಲ್ಲಾ ತರನೂ ಸಿಗುತ್ತೆ, ಕಿಡ್ಸು, ಅಡಲ್ಟು, ಬ್ರೀಡರು. ಸಾಕೋದಕ್ಕೆ ತುಂಬಾ ಕ್ವಾಲಿಟಿ ಮರಿಗಳು, ನಮ್ಮ ರೈತರಿಗೆ ತುಂಬಾ ಹೆಲ್ಪ್ ಆಗುವಂತ ಮರಿಗಳಿದು. ಈಗ ಸಾಕ್ತೀನಿ ಒಂದು ಒಳ್ಳೆ ಫೀಡ್ ಕೊಟ್ಟು ನೀವು ಹೆಂಗ್ ನೋಡ್ಕೋತೀರಾ ಹಂಗೆ ಇನ್ ಎರಡು ವರ್ಷಕ್ಕೆ ನೂರ್ ಮೂವತ್ತು ಕೆ ಜಿಗಿಂತ ಜಾಸ್ತಿ ಬರುತ್ತೆ. ಈಗ ಈಗ ಸಾಕ್ರೆ ನೆಕ್ಸ್ಟ್ ನೀವು ಇಲ್ಲ ಒಂದು ಬಕ್ರೀದಕ್ಕೆ ಸಾಕಿದ್ರು ninety to hundred K G ಬರುತ್ತೆ ಮರಿಗಳಿದು.
ಮೇಡಮ್, ಈಗ ರೈತರಾಗಲಿ ಅಥವಾ ಗ್ರಾಹಕರಾಗಲಿ ಯಾವ ರೀತಿ ಬರ್ತಿದ್ದಾರೆ ನಿಮ್ಮ ಶೆಡ್ಗೆ?
ಸರ್ ನಮ್ಮ ಹತ್ರ ಎಲ್ಲಾ ತರ ಎಲ್ಲಾ ಕಡೆಯಿಂದನೂ ಬರ್ತಾರೆ ಸರ್. ಲೈಕ್ ಹಾವೇರಿ, ಗದಗ, ಬೆಳಗಾವಿ ಎಲ್ಲಾ ಕಡೆಯಿಂದನೂ ಬರ್ತಾರೆ. ಎಲ್ಲಿ ಅದ್ರಲ್ಲೂ ಬ್ಯಾಂಗ್ಳೂರ್ ಸುತ್ತಮುತ್ತನೂ ತುಂಬಾ ಕ್ರೇಜ್ ಇದೆ ಮರಿಗಳು ಸಾಕೋದಕ್ಕಾಗ್ಲಿ, ಯಾವ್ದೇ ರೀತಿ ಫಂಕ್ಷನ್ಗಳಿಗೆ ಎಲ್ಲಾ ತರ ಕಾಲ್ಸ್ ಬರುತ್ತೆ ಸರ್ ನಮ್ಮ ಹತ್ರ.
ಈಗ
ಈಗ ತಾನೇ ಸ್ಟಾರ್ಟ್ ಮಾಡಿರೋ ಚಿಕ್ಕ ಚಿಕ್ಕ ಫಾರ್ಮ್ಗೆ ಹತ್ತು ಮರಿ ಇಪ್ಪತ್ತು ಮರಿ ಬೇಕು ಅಂತ ಹೇಳಿ ತಗೊಂಡೋಗ್ತಾರೆ. ಎಲ್ಲ ಕ್ವಾಲಿಟಿ ಹೆಲ್ದಿ ಮರಿಗಳನ್ನೇ ನಾವು ಕೊಡ್ತೀವಿ ಸರ್. ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ
ಓಕೆ, ಈಗ ರೀ ಈಗ ರೀಸೆಂಟಾಗಿ ನಿಮ್ಮ ಅಂದಾಜು ಪ್ರಕಾರ ಒಂದೆಷ್ಟು ಮರಿಗಳು ಸೇಲ್ ಮಾಡಿರ್ಬೋದು ನೀವು?
ಸರ್, ನಾವು every week five hundred to six hundred batch ಬರ್ತಾ ಇರುತ್ತೆ. ಯಾವುದು ಉಳಿಯಲ್ಲ, ಬರುತ್ತೆ ಹೋಗ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ ಸರ್ ನಮ್ಮಲ್ಲಿ. ಅಂದ್ರೆ ತುಂಬಾ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ ನಮ್ಮ ಹತ್ರ.
ಅಂದರೆ
ಸೊ ಇವತ್ತು ತಗೊಂಡೋಗಿರೋರು ಇನ್ನು ಮೂರ್ನಾಲ್ಕು ಸರಿ ಬಂದು ತಗೊಂಡೋಗೋದು ರೆಫರ್ ಮಾಡ್ತಾ ಇರ್ತಾರೆ ಒಬ್ರಿಂದ ಒಬ್ರಿಗೆ. ಅದು ಒಂದು ರೆಸ್ಪಾನ್ಸ್ ನಮಗೆ ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಈಗ ಸಾಕಾಣಿಕೆ ಮಾಡೋರಿಗೆ ನೀವು ಅವರಿಗೆ ಒಂದು ಬ್ಯಾಕ್ ಬೋನ್ ಆಗಿ ಯಾವ ರೀತಿ ಸಪೋರ್ಟ್ ಮಾಡ್ಕೊಂಬರ್ತೀರಾ?
ಸರ್, ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಲೈಕ್ ಅವ್ರು ಏನು ಕೇಳ್ತಾರೆ, ಯಾವ ಥರ ಅಥವಾ ಎನ್ ಎಲ್ ಎಂ ಪ್ರಾಜೆಕ್ಟ್ ಮಾಡಬೇಕಾ, ಹೆಂಗೆ ಮಾಡ್ಬೇಕು, ಅವ್ರಿಗೆಲ್ಲ ನಾವು ಇನ್ ಡೀಟೇಲ್ಸ್ ಕೊಡ್ತೀವಿ ಸರ್. ಅವ್ರಿಗೊಂದು ರೆಫರ್ ಮಾಡ್ತೀವಿ ನಾವು ಯಾವ ಥರ, ಮತ್ತೆ ಮರಿಗಳು ಯಾವ ಥರ ಸಾಕ್ಬೇಕು ನೀವು, ಎಷ್ಟು ಲೈವ್ ವೇಟ್ ಇರೋ ಅಂಥವು, ಎಷ್ಟು ತಿಂಗಳು ಮರಿಗಳು ತೊಗೊಂಡೋಗಿ, ಎಲ್ಲ ರೀತಿಲೂ ಸಪೋರ್ಟ್ ಮಾಡ್ತೀವಿ ಸರ್ ನಾವು. ಇಲ್ಲಿ ನೋಡ್ತಾ ಇರ್ಬೋದು ಸರ್, ಇಲ್ಲಿ ಇದು ಇದಿನ್ನ ಅಲ್ಲೇ ಆಗಿಲ್ಲ ಮರಿ ಇದು, ಅದಂತ ಮರಿ ಇದು, ಜಸ್ಟ್ ಐದಾರು ತಿಂಗಳು ಮರಿ ಇದು. ಹೆಂಗಿದೆ ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ ಇದು, ಇನ್ನೂ ಅಲ್ಲೇ ಆಗಿಲ್ಲ ಮರಿ ಇದು. ಮತ್ತೆ ಇದು ಒಳ್ಳೆ ಸಾಕೋದಕ್ಕೆ ತುಂಬಾ ಕ್ವಾಲಿಟಿ ಮರಿ ಸರ್ ಇದು. ಒಳ್ಳೆ ಹೀಲ್ಡ್ ಬರುತ್ತೆ ವೆಯ್ಟು, ಮತ್ತೆ ವರ್ಷದಲ್ಲಿ ಎರಡು ಮರಿ ಹಾಕುತ್ತೆ ಇದು. ಇದು ಬಂದು ತೋತಾಪುರಿ ಅಂತ ಹೇಳಿ, ಪ್ಯೂರ್ ತೋತಾಪುರಿ ಸರ್ ಇದು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಮರಿಗಳು, ವೈಟ್ ಮರಿಗಳು ಮಿಕ್ಸು, ಚೆನ್ನಾಗಿದೆ ಕ್ವಾಲಿಟಿ ಮರಿಗಳು. ಸಾಕೋದಕ್ಕೆ ಫಾರ್ಮಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿದೆ. ಕಟಿಂಗಿಗೂ ತಗೊಂತಾರೆ ಸರ್.
ಇವೆಲ್ಲ ತೋತಾಪುರಿ ಮರಿಗಳು.
ಹೌದು ಸರ್, ಎಲ್ಲ ತೋತಾಪುರಿ, ಇನ್ನ ಅಲ್ಲೇ ಆಗಿಲ್ಲ, ಎರಡಲ್ಲಿ ಈ ರೇಂಜಲ್ಲಿ ಇರೋ ಮರಿಗಳಿವೆಲ್ಲ
ಹೈಯೆಸ್ಟ್ ಎಷ್ಟು ಕೆ ಜಿ ಬರ್ಬೋದು ಮೇಡಮ್ ವಾತ ಎಲ್ಲ ಇದು?
ಸರ್. ಈಗ ಪ್ರೆಸೆಂಟು ಫಾರ್ಟಿ ಕೆ ಜಿವರೆಗೂ ಇದಾವೆ ಸರ್. ನೀವು ಸಾಕ್ದಂಗೆಲ್ಲ ಒಳ್ಳೆ ಹೀಲ್ಡ್ ಬರುತ್ತೆ ಸರ್ ಇದು. ಏಯ್ಟಿ ಟು ನೈಂಟಿ ಕೆ ಜಿವರೆಗೂ ಬರುತ್ತೆ ಇದು. ಇಲ್ಲಿ ನೋಡ್ತಾ ಇರ್ಬೋದು ಇವೆಲ್ಲ ವಾತಗಳು, ಮೇಲ್ಮರಿಗಳು. ಲೈವ್ ವೇಟ್ ಪರ್ ಕೆಜಿ ನಾನೂರ ಐವತ್ತು ರೂಪಾಯಿ ಸರ್. ಎಲ್ಲ ಅಲ್ಲಾಗದೇ ಇರೋದು ಟೂ ಟೀತ್ ಮರಿಗಳು, ಎರಡಲ್ಲಿ ಲಾಸ್ಟ್ ವಾತಗಳಲ್ಲಿ ನಮ್ಮ ಹತ್ರ. ಕಟಿಂಗ್ಗೆ, ಸಾಕೋದಕ್ಕೆ ಎಲ್ಲದಕ್ಕೂ ತು ಚೆನ್ನಾಗಿರೋ ಕ್ವಾಲಿಟಿ ಮರಿಗಳು. ಇದರಲ್ಲಿ ಶಿರೋಹಿ, ಕೋಟಾ, ಗುಜುರಿ ಈ ತರ ಎಲ್ಲಾ ತರ ತಳಿಗಳು ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ಇವೆಲ್ಲ ಈ ಬ್ಯಾಚ್ ಬಂದಿರೋದು ಹೊಸ ಲಾಟು
ನನ್ನ ಹೆಸರು ಕಿರಣ್ ಅಂತ, ಇಲ್ಲಿ ಸುಂಕದಕಟ್ಟೆಯಿಂದ ಬಂದಿರೋದು. ಭಾನುವಾರ ಆ, ಕಬ್ಬಾಳಮ್ಮ ದೇವ್ರ ಫಂಕ್ಷನ್ ಇದೆ, ಅದಕ್ಕೋಸ್ಕರ ಇಲ್ಲಿ ವಿಸ್ತಾರ ಫಾರ್ಮ್ ಹೌಸ್ ಬಗ್ಗೆ ನಾನು ಇನ್ಸ್ಟಾಗ್ರಾಮ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಮತ್ತು ಇಲ್ಲಿ ಮರಿಗಳೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ಒಳ್ಳೆ ಕ್ವಾಲಿಟಿ, ಮತ್ತು ಪ್ರೈಸೂ ವರ್ತಿದೆ. ಅದ್ರ ಪರ್ಪಸ್ಗೋಸ್ಕರ ನಾವು ಲಾಸ್ಟ್ ವೀಕ್ ಒಂದ್ಸತಿ ಬಂದು ನೋಡಿದ್ದು, ಬಟ್ ಅವಾಗಿನ್ನ ಹೊಸ ಸ್ಟಾಕ್ ಇನ್ನೂ ಬಂದಿರಲ್ಲ, ಈ ವಾರ ಸ್ಟಾಕ್ ಬರುತ್ತೆ ಅಂತ ಹೇಳಿದರು. ಓಕೆ, ನಮ್ಗೆ ಇಷ್ಟ ಆಗಿದೆ, ಓಕೆ ನಾಲ್ಕು ಮರಿ ತೊಗೊಂಡಿದ್ದೀವಿ. ಇಲ್ಲ,
ಈ ವಿಸ್ತಾರ ಗೋಟ್ ಫಾರ್ಮ್ ಬಗ್ಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ವಿಸ್ತಾರ ಗೋಟ್ ಫಾರ್ಮ್ ತುಂಬ ಚೆನ್ನಾಗಿದೆ, ಬಡವ್ರಿಗೆ ಇದಕ್ಕೆಲ್ಲ ಅನುಕೂಲ ಆಗುತ್ತೆ. ಆಮೇಲೆ ಯಾರಾದರೂ ಫಾರ್ಮ್ ಹೌಸ್ ಮಾಡ್ತೀನಿ ಅಂದ್ರೂ ಇದು ಐಡಿಯಾ ಎಲ್ಲ ನೋಡ್ಕೊಂಡು ಆರಾಮಾಗಿ ಮಾಡ್ಬೋದು ಜಮೀನು ಇರೋರು. ಆಮೇಲೆ ಕಮ್ಮಿ ರೇಟಲ್ಲಿ ಮರಿಗಳು ಬೇಕು ಅಂದರೆ ಇಲ್ಲಿ ಬಂದು ಆರಾಮಾಗಿ ತೊಗೊಬೋದು.
ಖುಷಿ ಇದೆ ನಿಮಗೆ?
ಖುಷಿ ಇದೆ ಸರ್, ಹ್ಯಾಪಿ ಸರ್.
ಕೊನೆಯದಾಗಿ ನೀವೇನು ಹೇಳಕ್ಕೆ ಬಯಸ್ತೀರಾ?
ಸರ್. ನಮ್ಮ ವಿಸ್ತಾರ ಗೋಟ್ ಅಂಡ್ ಶೀಪ್ ಟ್ರೇಡರ್ಸ್ನ ಮೇನ್ ಉದ್ದೇಶ ಏನಂದ್ರೆ, ಬ್ಯಾಂಗ್ಳೂರ್ ಸುತ್ತಮುತ್ತ ಎಲ್ಲಾ ಜನಗಳಿಗೂ ಎಲ್ಲಾ ತರ ಮರಿಗಳು ಸಿಗಬೇಕು. ಈಗ ಹಳ್ಳಿಗಳಿಗೆ ಹುಡ್ಕೊಂಡು ಹೋಗ್ಬೇಕು ಅಂತದ್ದೇನಿಲ್ಲ. ಈಗ ಹಳ್ಳಿ ಜನರು ನಮ್ಮ ಹತ್ರ ಬರ್ತಾರೆ, ಸಿಟಿಯವರು ಬರ್ತಾರೆ. ಸೊ ಇದು ಒಂದು ಸೆಂಟ್ರ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಮಾಗಡಿ ರೋಡ್ ತಾವರೆಕೆ ಏನಿದೆ, ಇದು ಸಿಟಿಗೂ ಹತ್ರ ಆಗುತ್ತೆ, ಊರುಗಳಿಗೂ ಹತ್ರ ಆಗುತ್ತೆ. ಸೊ ಇಲ್ಲಿ ಸಾಕೋದಕ್ಕೆ, ಕಟಿಂಗ್ಗೆ, ಊರ ಹಬ್ಬಗಳಿಗೆ, ಜಾತ್ರೆಗಳಿಗೆ, ಬಕ್ರೀದ್ ಯಾವುದೇ ಆಗಲಿ ಸರ್, ಎಲ್ಲ ಥರ ಪರ್ಪಸ್ಗೂ ಎಲ್ಲ ಥರ ತಳಿ ಮರಿಗಳನ್ನ ಕೊಡಬೇಕು ಅನ್ನೋದೇ ನಮ್ಮ ವಿಸ್ತಾರ ಫಾರ್ಮ್ಸ್ನ ಉದ್ದೇಶ ಆಗಿರೋದು. ಯಾಕಂದರೆ ಎಲ್ಲ ಕಡೆನೂ ಎಲ್ಲ ಥರ ಮರಿಗಳು ಸಿಗಲ್ಲ. ಇಲ್ಲಿ ನಮ್ಮ ಹತ್ರ ಅರೌಂಡ್ ಹದಿನೈದರಿಂದ ಇಪ್ಪತ್ತು ಜಾತಿಗಳ ಮರಿಗಳಿದೆ. ಎಲ್ಲ ಥರ ತಳಿಗಳು ಅವೈಲಬಿಲಿಟಿ ಸಿಗುತ್ತೆ. ಅವ್ರ ಕಸ್ಟಮರ್ಸ್ ಇಲ್ಲೇ ಬಂದು ಅವ್ರಿಗೆ ಯಾವ್ದು ಬೇಕೋ ಕಣ್ಣಿಗೆ ಒಪ್ಪದ ಮರಿಗಳನ್ನ ಸೆಲೆಕ್ಟ್ ಮಾಡಿ, ಬೇಕಾದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಒಂದು ಎರಡು ದಿನ ಇಟ್ಟು ತೊಗೊಂಡು ಹೋಗ್ಬೋದು. ಆ ಫೆಸಿಲಿಟಿನೂ ಇದೆ ನಮ್ಮ ಹತ್ರ ಸರ್. ಮತ್ತೆ ಈಗ ನಾವು ಏನೋ ಸೇಲ್ ಮಾಡಬೇಕು ಅನ್ನೋದು ಸುಮ್ಮನೆ ಏನೋ ಬ್ಲೈಂಡ್ ಆಗಿ ಸೇಲ್ ಮಾಡಲ್ಲ. ನಮ್ಮ ಫಾರ್ಮ್ ಮೇಕೆಗಳು ಬೇಕಾಗಿರೋ ಮೇವನ್ನೆಲ್ಲ ನಮ್ಮ ಲ್ಯಾಂಡಲ್ಲೇ ಬೆಳೆಯೋದು. ಹತ್ತು ಎಕರೆ ಜಮೀನಲ್ಲಿ ಟೆನ್ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ ನಮ್ಮದು ಶೆಡ್ ಬಂದು. ನಮ್ಮ ಮೇಕೆಗಳಿಗೆ ಬೇಕಾಗಿರೋ ಮೇವನ್ನ ಇಲ್ಲೇ ಬೆಳೆದು ವಿತ್ ಅಗ್ರಿಕಲ್ಚರಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಒಳ್ಳೆ ಹೆಲ್ತ್ ಕಂಡೀಷನ್ ಮರಿ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದು. ಅದಕ್ಕೆ ಬೇಕಾಗಿರೋ ವ್ಯಾಕ್ಸಿನ್ ಆಗಿರ್ಬೋದು, ಮೆಡಿಷನ್ ಆಗಿರ್ಬೋದು, ಏನೇ ಆಗಲಿ ಒಳ್ಳೆ ಕ್ವಾಲಿಟಿ ಮರಿಗಳನ್ನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.